ನಮಸ್ತೆ, welcome back to my channel. ಹೋಗ್ತಾ ಇದ್ದೀವಿ ಊರಿಗೆ ಓಟ್ ಹಾಕೋದಿಕ್ಕೆ. ಇಲ್ಲಿ ಬಂದಿದ್ದಾರೆ ಬ್ಯಾಂಗ್ಳೂರಿಂದ ಓಟ್ ಹಾಕೋದಿಕ್ಕೆ. TT apply ಮಾಡ್ತಿದ್ದೇನೆ, OTP ಹೇಳಿ ಅಂತ. ಓಕೆ ಓಕೆ, ಹೇಳ್ತೀನಿ. ಬಂತು OTP. ಬೇಡವಂತ ಹೆಲ್ಮೆಟ್ ಒಳಗೆ. ನಂದದು ಹೊಸದು.
ನಾನು ಬರ್ಲಾ?
ಜಾಗ ಸಾಲ ಮಾಮ.
ಅವ್ಳ ತಲೆ ಮೇಲೆ ಕೂರ್ಬೇಕಷ್ಟೇ.
ಸ್ನಾನ ಮಾಡಿಲ್ವಾ?
ಶಾನು ಎಲ್ಲಿ ಕಾಣ್ತಾನೆ ಇಲ್ಲ. ಕಟ್ಟಲ್ಲ ನಾನು. ಅಷ್ಟೊಂದು ವೇಸ್ಟ್ ಮಾಡಬಾರ್ದು. ಎಲ್ಲ ತೋರ್ಸು ತೋರ್ಸು ನೋಡೋಣ. ಟಾಟೈಸ್ ಟಾಟೈಸ್ ಮಮ್ಮಿ ಟೂ ಇದೆ. ತಿನ್ಕೋ ಬೇಗ, ಬಾಯ್ ತಿಂದಾಯ್ತಾ?
ಊಟ ತಿಂತೈತೆ ಊಟ.
ನಡಿ, ಹಾಕೋ ಬಾಯಿಗೆ ಹಾಕೋ ನಡಿ. ಕಿತ್ಕೋ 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 ನೀನೇ. ಕಿತ್ಕೋ ಮ್ಯಾಂಗೋ ಕುತ್ಕೋ. ಪ್ಲಕ್ ಮಾಡು, ಅದೊಂದು ಪ್ಲಕ್ ಮಾಡಮ್ಮ. ಇಲ್ಲಿ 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 ಇಲ್ಲಿ.
ಸುಮ್ಮನೆ ಕೈಲಿ ಹಿಂಗ್ ಇಟ್ಕೋ, ಹಿಂಗ್ ಇಟ್ಕೋ, ಸುಮ್ಮನೆ ಹಿಂಗ್ ಇಟ್ಕೋ, ಹಿಂಗ್ ಇಟ್ಕೋ ಸುಮ್ಮನೆ ಸುಮ್ಮನೆ.
ಕಂಚಗ ಇದೆ ನೋಡ್. ನಾ ಹಿಡ್ಕಂತೀನಿ ನೋಡು, ನಾ ಹಿಡ್ಕಂತೀನಿ ನೋಡು, ನಾ ಹಿಡ್ಕಂತೀನಿ ನೋಡು.
ಸುಮ್ಮನೆ ಹಿಂಗ್ ಇಟ್ಕೋ, ಬರಲ್ಲ. ತಡಿ, ಓಡಿಸ್ತಿದ್ದಲ್ಲ ಎಲ್ಲ ಓಡಿಸ್ತಿದ್ದಾಡಿ.
ನಂಗ ಹಾಕ್ಬೇಡಿ. ಈ ಕಿರ್ಚ್ಬೇಡ ಚಾನು. ಇಬ್ರು ಹಾಕೊಂಡ್ ಬೀಳ್ತೀರ ಮಾತ್ರ ಇಲ್ಲಿ ತಿಪ್ಪೆಗೆ ಸರಿಯಾಗಿ.
ಹಾ ನೋಡು, ಏನೋ ಮಾಡಲ್ಲ. ಇಲ್ಲಿ ನೋಡು, ಇಟ್ಕೋ, ಹೋಗ್ ಇಟ್ಕೋ.
ನಾನು ಕೀಳ್ತಾ ಇದೀನಿ ನೋಡು. ಕಿತ್ತೆ ನಾನು, ಇಲ್ಲಿ ನೋಡ್ಲಿ ಕಿತ್ತೆ. ನೀನ್ ಕೀಳೋದ್ರಲ್ಲ ಇದ್ಯಾ ಇನ್ನು?
ಬಾಯಿಗೆ ಹಾಕೋಬೇಡ, ಹುಳ ಆಗುತ್ತೆ. ಬಾಯ್ ಬೇಡ, ಇದು ಗಾಯ ಆಗುತ್ತೆ.
ಒಂದ್ ಜನ.
ಯಾರ್ಯಾರು ಹೋಗ್ಬೇಕು?
ಜೆರಾಕ್ಸ್ ಹಾಕೋಣ ಮತ್ತೆ ಬೇಕಂತ ಇಲ್ಲೇ ಕೊಟ್ಟರಲ್ಲ, ಇದೇ ಸಾಕು.
ಯಾರ್ಯಾರು ಹೋಗ್ಬೇಕು?
ರಜೆ.
ಬಾಲೆ ಬಾಲೆ ಬಿಡು.
ನೀನು ಓಟ್ ಹಾಕ್ತೀನಿ ತೋರ್ಸು. ನೋಡಿ, ವೋಟ್ ಮಾಡಿದ್ದಾರೆ ಚನಸ್ಯ ಅವರು. ನಿನ್ಗೆ ಯಾರು ವೋಟಿಂಗ್ ಪವರ್ ಕೊಟ್ಟಿದ್ದಪ್ಪಾಜಿ? ನಿಂಗೆ ಯಾರು ವೋಟಿಂಗ್ ಪವರ್ ಕೊಟ್ಟಿದ್ದು ಹೇಳು ನನಗೀಗ. ಯಾರು ವೋಟಿಂಗ್ ಪವರ್ ಕೊಟ್ಟಿದ್ದು ಹೇಳ್ಬೇಕು ನನಗೀಗ. ಲಘು ಹೇಳ್ರಿ, ಟೈಮ್ ಆಕತ್ ನಮಗೆ. ಲಘು ಹೇಳ್ರಿ, ವೋಟಿಂಗ್ ಪವರ್ ಯಾರು ಕೊಟ್ಟಿದ್ದು?
ನನಗೆ ಹಚ್ಚಿಲ್ಲ ಅಂತ ಹಠ ಮಾಡ್ತಿದ್ಲು ಅಂತ ಒಂದು ಬ್ಲೂ ಸ್ಕೆಚ್ ಪೆನ್ನಲ್ಲಿ ಮಾರ್ಕ್ ಮಾಡ್ಕೊಂಡು ಕರ್ಕೊಂಡು ಬಂದ್ವಿ ಅವಳಿಗೂ.
ಮೇಡಮ್ ನೀವು ಮೇಡಮ್ ಯಾರಿಗೆ ವೋಟ್ ಹಾಕಿದ್ದೀರಾ? ಹಾಂ ಹೇಳಿ. JDS, Congress, BJP. ನಿಮ್ಮ ತೋರಿಸಿ. ಹ್ಞೂ, ಅವರಪ್ಪ ಎತ್ಕೊಂಡಿದ್ರಲ್ಲ, ಅವರಪ್ಪ ಅವಳಿಗೂ ಹಾಕ್ಸ್ ಬಂದವ್ರೆ. ಇಲ್ಲಿಡು ಅಪ್ಪಾಜಿ, ಇಲ್ಲಿಡು, ಇಲ್ಲಿಡು. ಪಪ್ಪ ಪಕ್ಕ, ನನ್ನ ಪಕ್ಕ, ಬೆರಳು ಪಕ್ಕ. ಇರು ಇರು ಇರು. ಕೇಸ್ ಹಾಕ್ತಾರೆ ಈಗ ನಿಮ್ಮ ಪಪ್ಪ ಮೇಲೆ. ಫಂಕ್ಷನ್ ನಿಮ್ಮ ಮನೇಲಿ?
ಏನ್ ಫಂಕ್ಷನ್ ಚಿನ್ನ?
ಏನು ಫಂಕ್ಷನ್ನು? ಯಾರ್ದು ಹ್ಯಾಪಿ ಹ್ಯಾಪಿ? ಯಾರ್ದು ಮದುವೆ ಇದೆಯಾ? ಡುಮ್ ಡುಮ್ ಇದೆಯಾ ಯಾರ್ದಾದ್ರು? ಹಾಂ, ಡುಮ್ ಡುಮ್ ಇದೆಯಾ? ಹ್ಯಾಪಿ ಹ್ಯಾಪಿನಾ? ಎಲ್ಲಿ ಮತ ಚಲಾಯಿಸಿ. ಎಷ್ಟು ಟೈಮು?
ಎಲ್ಲಿ ಚಾನು ವೋಟ್ ಮಾಡಿರೋ ತೋರಿಸಿ.
9:15. ಇನ್ನು ಫ್ರೆಶ್ ಅಪ್ ಆಗಿಲ್ಲ, ರೀಚ್ ಆಗಿದ್ದೀವಿ.
ಹಾ ನೋಡಿ,
ನಮ್ಮ ಮತ ನಮ್ಮ ಹಕ್ಕು. ಮೇಡಮ್ ಅವ್ರಿಗೆ 4 ಇಯರ್ಸ್ 5 ಮಂತ್ಸ್ಗೆ ವೋಟಿಂಗ್ ಪವರ್ ಕೊಟ್ಟಿದ್ದಾರೆ, ವೋಟ್ ಮಾಡಿದ್ದಾರೆ. ತಡಿ ತಡಿ, ಅಯ್ಯೋ ಕಾಣಿಸುತ್ತೆ, ಇಲ್ಲೇ ನೋಡು.
ಮುಂದೆ ಕಾಣಿಸ್.
ಎಲೆಕ್ಷನ್ ಬೂತನ ಕಳಿಸಿ ಪಪ್ಪ,
ಪಪ್ಪ ತೋರ್ಸೋಣ. ಪಪ್ಪ ತೋರ್ಸಿ,
ಎಂತದ ಬೇಡತ?
ಅಣ್ಣ ಮತ್ತೆ ಪುಟ್ಟ
ಪಪ್ಪ
ಏಯ್ ಮಾಡ್ಕೋಬೇಡ.
ಹೋದ್ರು.
ತೋರ್ಸಿ ಪಪ್ಪ.
ಆವಾಗಲೇ ತಂದಿದ್ವಿ.
ಎಲೆಕ್ಷನ್ ಬೂತ ಏನದು? ಬೂತ್ ಕಳಿಸಿ ಬಂದ್ರು ಪಪ್ಪ, ಡ್ಯೂಟಿ ಮುಗಿಸಿ, ಎಲೆಕ್ಷನ್ ಡ್ಯೂಟಿ ಮುಗಿಸಿ.
ಏನ್ ತಿಂತೀಯಮ್ಮ?
ಇಲ್ಲಿ ಗಾಳಿ ಕೂತಿದ್ದಾರೆ.